G M M news Kannada.
ಸಮುದಾಯಗಳ ಕುಂದುಕೊರತೆ ಸಭೆ ಕರೆದಿರ್ತಕ್ಕಂಥ ಆರಕ್ಷಕ ಆರಕ್ಷಕ ಇಲಾಖೆಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇವತ್ತು ವೇದಿಕೆಯ ಮೇಲೆ ಇರ್ತಕ್ಕಂಥ ಮಾನ್ಯ ಶ್ರೀನಿವಾಸ್ ಸರ್ ಅವರೇ, ಸತೀಶ್ ಸರ್ ಅವರೇ, ವೇಣುಗೋಪಾಲ್ ಸರ್ ಅವರೇ, ಶ್ಯಾಮಲಾ ಮೇಡಮ್ ಅವರೇ, ನಾಗರಾಜ್ ಸರ್ ಅವರೇ, ಪದ್ಮಾ ಮೇಡಮ್ ಅವರೇ, ವೆಂಕಟರಮಣಪ್ಪ ಸರ್ ಅವರೇ, ಇವತ್ತು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರ್ತಕ್ಕಂಥ ಸಭೆನ ಮೊಟಕು ಮಾಡಿಬಿಟ್ಟಿದ್ದಾರೆ ಸರ್ಕಾರದವರು. ಸರ್ಕಾರನೇ ಮೊಟಕು. ಎಲ್ಲ ಲೀಡರ್ಸ್ನು ಕರೆಯಲ್ಲ ಸರ್, ಮೂರ್ನಾಲ್ಕು ಜನ ಇರ್ತಾರೆ. ಅದರಲ್ಲಿ ಆ, ಪ್ರಾತಿನಿಧ್ಯತೆ ಎಸ್ ಸಿ ಎಲ್ ಒಬ್ರು, ಎಸ್ ಟಿ ಎಲ್ ಒಬ್ರು, ಆ, ಇನ್ನೊಂದು ಎಸ್ ಸಿನಲ್ಲೇ ಉಪ ಪಂಗಡಗಳು ಬರ್ತದೆ, ಅದರಲ್ಲೊಬ್ರು, ಎನ್ ಜಿ ಒಸ್ ಒಬ್ರು ಅಂತ. ದಯವಿಟ್ಟು ನೀವು ಇದನ್ನ ಸರ್ಕಾರಕ್ಕೆ ಕಳ್ಸಿಕೊಡ್ಲೇಬೇಕು ಸರ್. ಎನ್ ಜಿ ಒಸ್ನ ಕರೀತಾರೆ. ಎನ್ ಜಿ ಒರವರು ಇಡೀ ನೊಂದಿರ್ತಕ್ಕಂಥ ದಲಿತರ ಪರವಾದ ಯಾವುದೇ ಒಂದೇ ಒಂದು ಸಮಸ್ಯೆ ಮಾತಾಡೋದಿಲ್ಲ ಮೇಡಮ್ ಅವರು. ಅವ್ರನ್ನ ಅದೇನಕ್ಕೆ ಆ ಸಮಿತಿಯಲ್ಲಿ ಇಟ್ಕೊಂಡಿದ್ದಾರೋ? ಡಿಸ್ಟಿಕ್ ಏನು ವಿಜಿಲೆನ್ಸ್ ಕಮಿಟಿ ಇದೆಯಲ್ಲ, ದಲಿತರ ಕುಂದು ಏನ್ ಸರ್ ದೌರ್ಜನ್ಯ ತಡೆ ಸಮಿತಿ ಜಿಲ್ಲಾ ಸಮಿತಿ ಇದೆಯಲ್ವಾ, ಆ ಎನ್ ಜಿ ಒಸ್ನ ಆಮೇಲೆ ಉಪಸಂ ಉಪ ಪಂಗಡಗಳಿದ್ದಾವಲ್ಲ, ಅವ್ರನ್ನೆಲ್ಲ ಏನಕ್ಕೆ ಇಟ್ಕೊಂಡಿದಾರೋ ಗೊತ್ತೇ ಇಲ್ಲ ನಮ್ಗೆ. ಅವ್ರು ನಮ್ಮ ಪರವಾಗಿ ಒಂದೇ ಒಂದು ವಾಯ್ಸ್ ಮಾಡೋದಿಲ್ಲ, ಒಂದೇ ಒಂದು ವಾಯ್ಸ್ ಮಾಡೋದಿಲ್ಲ. ಅವ್ರಲ್ಲಿ ಬರ್ತಕ್ಕಂಥದ್ದು ಏನಕ್ಕಂದ್ರೆ ಡಿ ಸಿ ಸಾಹೇಬ್ರನ್ನ ಪರಿಚಯ ಮಾಡ್ಕೊಳ್ಬೇಕು, ಎಸ್ ಪಿ ಸಾಹೇಬ್ರನ್ನ ಪರಿಚಯ ಆಗ್ಬೇಕು, ಅವ್ರದ್ದೇನೋ ಪರ್ಸನಲ್ ಕೆಲಸಗಳು ಮಾಡ್ಕೊಂಡು ಹೊರಟೋಗ್ಬೇಕಷ್ಟೇ. ಬೇಕಂದ್ರೆ ನೀವು ಹೋದಾಗ ಗಮನಿಸ್ರೆ, ಅವರು ದಲಿತರು ಎಸ್ ಸಿ ಎಸ್ ಟಿಗಳ ಪರವಾಗಿ ಒಂದೇ ಒಂದು ಸಮಸ್ಯೆನ ಧ್ವನಿ ಎತ್ತೋದಿಲ್ಲ. ಅಲ್ಲಿ ಮೊಟಕುಗೊಳಿಸ್ಬಿಟ್ಟು ನಾಲ್ಕೈದು ಜನ ಇಟ್ಕೊಂಡಿದ್ದಾರೆ. ಸೇಮ್ ಎಸ್ ಇದು ಆಯ್ತು. ಆಮೇಲೆ ತಹಶೀಲ್ದಾರ್ ಕಿತ್ತಾಕ್ಬಿಟ್ಟವ್ರೆ. ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಸಭೆನೇ ಇಲ್ಲ ಸರ್. ಪ ದಲಿತರ ಕುಂದುಕೊರತೆಗಳ ಸಭೆ ಸಭೆನೇ ಇಲ್ಲ.
భారతదేశంలో ఏమున్నది? దళితులపై దౌర్జన్యము దోపిడున్నది అన్న, దళితులపై దౌర్జన్యము దోపిడున్నది అన్న. అంటరాని మాయనుల అందరిలాగా నేటి వీధులు చెప్పు తొడిగి నడిచి వెళ్ళితే అన్న, గడియారం చేతు కట్టి కూడు తిన్నను అపరాధం చేసినట్లు శిక్ష పెట్టిరి. స్వాభిమానము కొరకు తిరగబడితే, స్వాభిమానము కొరకు తిరగబడితే పకడి బందాసేసి పీకినలిమిరి. చల్ భారతదేశంలో ఏమున్నది? దళితులపై దౌర్జన్యము దోపిడున్నది అన్నా, దళితులపై దౌర్జన్యము దోపిడున్నది. జై భీమ్.
ನನ್ನ ಇಷ್ಟು ವರ್ಷದ ಜೀವನದಲ್ಲಿ ಪೊಲೀಸ್ ಇಲಾಖೆಗೆ ಬಂದ ತಕ್ಷಣ ಅಲ್ಲೇ ಜಡ್ಜ್ಮೆಂಟ್, ಅಲ್ಲೇ ನ್ಯಾಯಾಲಯ, ಅಲ್ಲೇ ಕೋರ್ಟು ಆಗ್ತಾ ಇರುವಂಥದ್ದು ಈ ದಿನದ ವ್ಯವಸ್ಥೆಗಳಲ್ಲಿ.
ಆಗಿರ್ತಕ್ಕಂಥ ನ್ಯಾಯ ನ್ಯಾಯ ಧರ್ಮದ ಬಗ್ಗೆ ಏನು ವಿಚಾರಗಳನ್ನು ಮಂಡಿದ್ದಾರೆ, ಅದೆಲ್ಲ ನಾವು ಕೂಡ ನಮ್ಮ ವಿಚಾರಗಳನ್ನು ಮ- ಬರ್ಕೊಂಡಿದ್ದೀವಿ. ಅದನ್ನು ಮೇಲ್ಪಟ್ಟ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಕೂಡ ನಾನು ಅದನ್ನ ಬರಿತೀವಿ. ಬರೆದು ಮುಂದಿನ ಒಂದು ದ- ದಲಿತ ಸಭೆಗೆ ನಾವು ಅದನ್ನ ಮನ್- ತಮ್ಮ ಮುಂದೆ ಮಂಡಿಸ್ತೀನಿ. ಏನಿವತ್ತೆಲ್ಲ ನೀವು ಇವತ್ತು ಒಂದು ಸಭೆನ ಬಹಳ ಕೂಲಂಕುಷವಾಗಿ ಯಾವುದೇ ಒಂದು ವ್ಯಕ್ತಿಯುಕ್ತವಾಗಿ ಒಂದು ಯಾವುದೇ ತಪ್ಪು ದಾರಿಗೆ ಎಳೆದಾಗ ಎಳ್ಕೊಂಡು ಹೋಗದೆ ರೀತಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಕ್ಕೆ ನಿಮ್ಮನ್ನೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಾಗ ಒಬ್ಬೊಬ್ರು ಯಾರೂ ಮಾತನಾಡಲಿಲ್ಲ, ಅದಕ್ಕೂ ಅಭಿನಂದನೆ ಸಲ್ಲಿಸ್ತೀನಿ. ಕ್ಷೇತ್ರದಲ್ಲಿ ಏನ್ ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪೊಲೀಸ್ ಠಾಣೆಗಳಲ್ಲಿ ದೌರ್ಜನ್ಯ ಆಗಿದೆ, ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿ ಇವತ್ತಿಗೂ ನನಗೆ ಆ ಒಂದು ಶಬ್ದ ಹೊರಡು, ದೌರ್ಜನ್ಯದ ಶಬ್ದ ಹೊರಡು ನಾವು ಕೇಳೋದು. ದಿಬ್ಬೂರಲ್ಲಿ ಇರ್ಬೋದು, ನಮ್ಮ ಗ್ರಾಮಾಂತರ ಠಾಣೆ ಇರ್ಬೋದು, ನಗರದಲ್ಲಿ ಇರ್ಬೋದು, ನಾವು ಇಷ್ಟು ಅವೇರ್ನೆಸ್ ಮಾಡ್ತಾ ಇದೀವಿ, ಊರೂರ್ಗೆ ಹೋಗಿ ಗಮನ ಮಾಡ್ತಾ ಇದೀವಿ, ಕಾಲೋನಿಗಳಿಗೂ ಹೋಗಿ ದಲಿತ ನಮ್ಮ ಕಾಲೋನಿಗಳಿಗೆ ಹೋಗಿ ಅವೇರ್ನೆಸ್ ಮಾಡ್ತಾ ಇದೀವಿ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಯಾಕೆ ಇದು ತಪ್ಪಾಗ್ತಾ ಇದೆ, ಯಾಕೆ ಅವ್ರನ್ನ ಈ ತರ ಮಾಡಬಾರ್ದು, ಈ ತರ ನಡ್ಕೊಂಡು ಹೋಗಕ್ಕೆ ಆಗ್ಬಾರ್ದು ಅಂತ ತಾವುಗಳು ಕೂಡ ಯಾರು ಇದನ್ನ ಗಮನಕ್ಕೆ ತಗೊಂತ ಇಲ್ಲ. ನಾನು ಎಚ್ಚರಿಕೆಯಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಬಹಳ ನೋವಾಗ್ತದೆ. ಇಷ್ಟು ಕೇಸುಗಳು ಆಗ್ತಾ ಇದಾವೆ ಅಂದ್ರೆ ಎಲ್ಲ ಬಡವ್ರ ಮೇಲೆ ಆಗ್ತಾ ಇದೆ. ಬೇಕಾಗಿ ಮಾಡಿರ್ತಾರ, ಬೇಕಾಗಿ ಮಾಡಲ್ಲ. ಯಾಕೆ ಎಲ್ಲಿಂದ ಬರುವಂತ ಹದಿನಾರು ವರ್ಷ ಹದಿನೆಂಟು ವರ್ಷದ ಒಳಗಡೆ ಇರೋಂಥ ಮಕ್ಕಳ ಮೇಲೆ ನಡೀತಕ್ಕಂಥ ನನ್ನ ಹತ್ರ ಕೇಸ್ ಲಿಸ್ಟ್ ಇದೆ, ಬನ್ನಿ. ನಾವು ವೈಯಕ್ತಿಕವಾಗಿ ಯಾರ್ದೇನು ನಾವು ತಗೊಳ್ಳೋದೇನಿಲ್ಲ. ಏನೋ ನಮ್ಮಿಂದ ಏನಾರ ಆಗಿದ್ರೆ ನಾವು ಅದನ್ನ ನಾವು ತಲೆ ಬಾಗ್ತೀವಿ, ಕಾನೂನು ತಲೆ ಬಾಗ್ತೀವಿ. ಯಾಕೆ ಇದು ಮಾಡ್ತಾ ಇಲ್ಲ? ಬರೀ ನಾವು ನೋಡಿ ಇವೆಲ್ಲ ಇದ್ದೀರಿ, ಎಲ್ಲ ಒಳ್ಳೆ ನಾಲೆಡ್ಜ್ ಇರೋ ಇದ್ದೀರಿ, ಯಾಕೆ ಊರುಗಳಲ್ಲಿ ಇದ್ರನ್ನ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾ ಇಲ್ಲ? ನಮ್ಮನ್ನ ಕ ನಾನೇ ಹೋಗಿ ಮಾಡ್ತಾ ಇದ್ದೀನಿ. ಈಗ ಬರೋದೇ ಅವು ಇಲ್ಲ, ಎಸ್ ಸಿ ಎಸ್ ಟಿ ಬರ್ತದೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಬರ್ತವೆ ಹೆಚ್ಚಾಗಿ. ಎಲ್ಲ ಯಾಕೆ ಅರಿವು ಆಗ್ತಾ ಇಲ್ಲ? ಎಷ್ಟು ಕೇಸುಗಳಾಗ್ತಾ ಇದೆ? ಇವು ಈ ತಿಂಗಳಲ್ಲಿ ಹದಿನೆಂಟಕ್ಕೆ ಬಂದು ನಿಂತೈತೆ. ನಾವು ಎಷ್ಟು ಕೇಸುಗಳನ್ನ ಅವಾಯ್ಡ್ ಮಾಡ್ತಾ ಇದೀವಿ ಅಂತ ಅವಾಯ್ಡೇ ಮಾಡ್ತಾ ಇಲ್ಲ. ಪ್ರೋಗ್ರಾಮ್ ಪೂರ್ತಿ ಪ್ರತಿಯೊಂದು ಬೀಟ್ ಕಾನ್ಸ್ಟೇಬಲ್ಗೆ ಹೇಳಿ ಮಾಡ್ತಾ ಇದೀವಿ. ಸ್ಕೂಲ್ಗಳ ಮಕ್ಕಳು ಹೋಗಿ ಮಾಡ್ತಾ ಇರ್ತೀವಿ, ಕಾಲೋನಿಗಳಲ್ಲಿ, ಕೆರೆ ಊರು ಕೆರೆಗಳೆಲ್ಲ ಹೋಗಿ ಮಾಡ್ತಾ ಇದೀವಿ. ಆದ್ರೂ ಆಗ್ತಾ ಇದೆಯಲ್ಲ, ಇದನ್ನ ಏನ್ ಮಾಡ್ಬೇಕು ಅಂತೇಳಿ ತಾವು ಕೂಡ ಇದರಲ್ಲಿ ಚರ್ಚೆ ಮಾಡಿ. ಎಲ್ಲೇನೋ ಒಂದು ಸಂಘಟನೆ ಇದ್ದಾಗ ಚರ್ಚೆ ಮಾಡಿ ದಯವಿಟ್ಟು ಅವ್ರಿಗೆ ಯಾರು ತಿಳುವಳಿಕೆ ನಿಮ್ಮಂದನೂ ಹೋಗ್ಲಿ ತಿಳುವಳಿಕೆ, ನಾವೇ ಬಂದ್ ಮಾಡೋಂಥದ್ದಲ್ಲ. ಏನ್ ವೆಂಕಟೇಶ್ ಅವ್ರು ಹೇಳೋದು, ಯಾವ್ಯಾವ ಸಂಘಟನೆಗಳಿದ್ದೀರಿ, ಯಾವ್ಯಾವ ಊರು ಇದ್ದೀರಿ, ಊರುಗಳಾಗ ಒಂದಿನ ಹೋಗಿ ಇಷ್ಟು ವಯಸ್ಸು ಮದುವೆ ಮಾಡಿದ್ರೆ ಹಿಂಗ ಆಗ್ತದೆ, ಕಾನೂನು ಆಗ್ತದೆ, ತೊಂದರೆ ಆಗ್ತದೆ, ಮಾಡಬೇಡಿ ಅಂತ ಹೇಳಿ ದಯವಿಟ್ಟು ಇದೊಂದು ನನಗೆ ಸಹಕಾರ ಮಾಡಿ. ನಿಮ್ಗೆ ನಿಮ್ ದೇವ್ರು ಒಳ್ಳೇದ್ ಮಾಡ್ತಾನೆ. ಈ ಕೇಸ್ಗಳು ಹಾಕೊಂಡು ನಾವು ಕೋರ್ಟು ಕಚೇರಿ ಎಲ್ಲ ಎಳೆಯಕ ತಪ್ತದ ನಾವು, ಇಲ್ಲ ನಾವು ಬರ್ತಾ ಇರ್ಬೇಕಾಗ್ತದ. ಏನನ್ನ ಯಾಕೆ ಮಾತಾಡಿ ನೊಂದಾಗಿದೆ ರೀ. ಹದಿನಾರು ಹದಿನಾಲ್ಕು ವರ್ಷದ ಮಗು ಮೇಲೆ ಎಚ್ ಒನ್ ಎನ್ ಒನ್ ಇರೋಂಥ ವ್ಯಕ್ತಿ, ನೊಂದಂತ ವ್ಯಕ್ತಿ, ಎಚ್ I V ಇರೋಂಥ ವ್ಯಕ್ತಿ, ಆ ಮಗು ಏನಾಗ್ಬೋದು? ಮಗುಗೆ ಕಿಡ್ನಿ ಹೋಗಿದೆ, ಅವ್ರಿಗೆ ಅರಿವು ಇದೆಯೋ ಅರಿವಿಲ್ಲೋ, ಹೊಟ್ಟೆ ನೋವು ಬಂದಾಗ ಹಾಸ್ಪಿಟ್ಲ್ ಬಂದಾಗ ಗೊತ್ತಾಗಿದೆ. ಹಾ, ಇದಾಗ್ಬಾರ್ದ್ರಿ, ಇದನ್ನೆಲ್ಲ ಯೋಚನೆ ಮಾಡೋಣ. ಜಮೀನು ಜಟ್ರೆ ಆರೋಗ್ಯ ಚೆನ್ನಾಗಿದ್ರೆ ಜಮೀನು ಆಸ್ತಿ ಎಲ್ಲ ಬರೋದು. ಎಲ್ರಿಗೂ ಬೇಕು, ಜಾಸ್ತಿ ಆಸ್ತಿ ಬೇಕು, ಇರೋರ್ಗೆ ಬೇಕಾಗ್ತದೆ. ಇಲ್ದಿದ್ದವ್ರಿಗೆ ನಾವು ಫಸ್ಟ್ ಬೇಸ್ಮೆಂಟ್ ಕರೆಕ್ಟ್ ಆಗ್ಬೇಕು, ಫಸ್ಟ್ ಶಿಕ್ಷಣ ಆಗ್ಬೇಕು. ಎಜುಕೇಶನ್ ಇದ್ರೆ ಅದೇ ಆಸ್ತಿ ನಮಗೆ. ನಮ್ಮ ಮಕ್ಳಿಗೆಲ್ಲ ಎಜುಕೇಶನ್ ಕೊಟ್ಟಿರೋದು ನಮ್ಗೆ ಆಸ್ತಿ ಅದೇ. ಎಜುಕೇಶನ್ ಮಾಡ್ತಿರಿದ್ರೆ ಇನ್ನೇನು ಆಸ್ತಿ ಸಿಗುತ್ತೆ ನಮ್ಗೆ? ಇದು ಅದಾದ ಜೊತೆಗೆ ಈಗ ನಾವು ನಾವೇ ಮಾತಾಡ್ಕೊಂತೀವಿ ಈ ವಿಚಾರನ. ಯಾವ ಸಂಘಟನೆಗಳಿದೆ ಸರ್, ನೀವು ನಾವ್ ಇಂಥ ಒಂದು ಆಯೋಜನೆ ಮಾಡಿದೀವಿ, ಇಂಥದ್ದಕ್ಕೆ ಬನ್ನಿ ಸರ್, ಈ ಊರಾಗ ಮಾತಾಡ್ಬೇಕು, ಸಬ್ ಇನ್ಸ್ಪೆಕ್ಟರ್ನ ನೀವೆಲ್ಲ ಬನ್ನಿ ಸರ್ ಅಂದ್ರೆ ಕರೀರಿ, ಬಂದು ಒಂದು ದೊಡ್ಡ ಪ್ರೋಗ್ರಾಮೇ ಮಾಡೋಣ. ಇದು ನನ್ನ ಮೊದಲನೇ ಬಹಳ ಕಷ್ಟ, ಬೇಜಾರು ಅನಿಸ್ತದೆ. ಕಷ್ಟ ಅನ್ನೋದಕ್ಕಿಂತ ಮಕ್ಕಳ ಮೇಲೆ ಏನು ತಿಳಿದಂತ ದೇವ್ರಗಳ ಮೇಲೆ, ಅಮ್ಮ ದೇವ್ರ ಸಮಾನ ಮಕ್ಕಳು, ಅವ್ರ ಮೇಲೆ ಇವತ್ತು ಇಷ್ಟು ದೌರ್ಜನ್ಯ ನಡೀತಾ ಇದೆ ಅಂದ್ರೆ ಇದು ದೌರ್ಜನ್ಯ. ಯಾವ ದಲಿತ ಸಮುದಾಯದ ಮೇಲೆ ನಮ್ಮ ತಾಲೂಕಾಗ ದೌರ್ಜನ್ಯ ಮಾಡಿದ್ರೆ ಬಿಟ್ಬಿಡ್ತದ ಪೊಲೀಸ್ ಇಲಾಖೆ? ಸುಮ್ಮನೆ ಇರ್ತದ? ಇರ್ತದೇನ್ರಿ? ಅದಾಗದ್ ಸಾಧ್ಯ ಇಲ್ಲ. ಅದ್ ಯಾವುದೇ ಕಾರಣಕ್ಕೂ ಅದ್ರ ಮೇಲೆ ಕೃಷ್ಣಪ್ಪನವ್ರು ಯಾರೋ ಇದ್ರಲ್ಲಿ ಇಲ್ಲಿ ಒಳ್ಳೆ ಹೊರಟ್ಬಿಟ್ರು ಬಡವನಹಳ್ಳಿಯವರು, ಅದನ್ನ ತಲೆನೇ ಕೆಡ್ಸ್ಕೊಬೇಡಿ ಅಂತ ಹೇಳಿ. ಯಾರು ರೌಡಿಗಳು ಇಲ್ಲ ಇಲ್ಲಿ. ರೌಡಿ ಇರ್ಬೇಕಾದ್ರೆ ನಾವ್ಯಾಕೆ ಪೊಲೀಸ್ ಇಲಾಖೆ? ರೌಡಿಗಳಿಂದ ಮತ್ತೆ ಪಾಠ ಕಲಿಬೇಕಾ ನಾವು? ರೌಡಿಗೆ ನಾವು ಪಾಠ ಕಲಿಸೋದು, ರೌಡಿ ಶೀಟ್ರು ಮಾಡೋದು ಪೊಲೀಸ್ ಇಲಾಖೆ, ಸಬ್ ಇನ್ಸ್ಪೆಕ್ಟರ್ ಮಾಡೋದು. ಅವನ್ ದಮ್ಮು ನಾವು ತಾಕತ್ ತೋರ್ಸೋದು ರೌಡಿಗಳಿಗೆ. I am don't care ಅವ್ರಿಗೆಲ್ಲ. ಆರಾಮಾಗಿರ್ಬೇಕು, ಸುಭಿಕ್ಷವಾಗಿರ್ಬೇಕಂದ್ರೆ ಸಾರ್ವಜನಿಕರ ಹತ್ರ ನಾವು ಒಡನಾಟ ಇರಬೇಕು. ಸಮಸಮಾಜವಾಗಿ ಬದುಕಬೇಕಾದ್ರೆ ಪೊಲೀಸ್ನವರು, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಸಾರ್ವಜನಿಕರು ಬಂದಾಗ ಗೌರವ ತಗೊಂಡ್ರೆ ನಮ್ಗೆ ಗೌರವ ಕೊಡ್ತಾರೆ. ನಾವೇನು ಗೌರವ ಕೊಡಲ್ಲ ಅಂದ್ರೆ ಮುಗೀತು, ಏ ಅವನೇನ್ ಬಿಡ್ರಿ ಅಂತ ಹೇಳ್ಬಿಟ್ಟು ನಮ್ಮನ್ನು ವ್ಯಂಗ್ಯವಾಗಿ ಮಾತಾಡಿಸ್ತಾರೆ, ಬೇರೆ ತರ ಹೋಗ್ತಾರೆ. ಅದೆಲ್ಲ ಆಗಕ್ಕೆ ಅವಕಾಶ ಇಲ್ಲ. ನಮ್ಮ ಸರ್ಕಾರದಲ್ಲಿ ಚೆನ್ನಾಗಿದೆ, ಸಿಬ್ಬಂದಿಗಳಿದ್ದಾರೆ. ನೀವೇ ಹೋಗಿ, ನಾವಿಲ್ದಿದ್ರು ಬನ್ನಿ, ಕೆಲಸ ಮಾಡಿಸ್ಕೊಂಡು ಹೋಗಿ. ಯಾರು ಬಂದು ಐದು ನಿಮಿಷ ಹತ್ತು ನಿಮಿಷ ನಿಂತ್ಕೊಂಡ್ಬಿಟ್ರಂತ ಎಲ್ಲೋ ಹೋಗಿರ್ತಾರೆ. ಅವ್ರು ಒಂದೇ ಸಮಗೆ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ಬೇಕಾದಾಗ ಮನಸ್ಸು ಎಲ್ಲೋ ಒಂದ್ ಕಡೆ ಸ್ನಾನ ಮಾಡ್ಬೇಕು, ಎಲ್ಲ ಇರ್ತದೆ, ಅವೆಲ್ಲ ಅದೆಲ್ಲ ಯಥಾಜ. ವೈಯಕ್ತಿಕ ತಗೊಳ್ಳೋದು ಅವಶ್ಯಕತೆ ಇಲ್ಲ, ವೈಯಕ್ತಿಕ ವಿಚಾರಗಳು ಯಾವುದಿಲ್ಲ. ಏನ್ ಇವತ್ತು ನೀವು ಎಲ್ಲ ಇಷ್ಟು ಬಂದು ನಮ್ಗೆ ನಮ್ಮ ಒಂದು ಕರೆಗೆ ಬಂದಾಗ ಎಲ್ಲರೂ ನೀವು ದಲಿತ ಸಮುದಾಯದವ್ರು ಬಂದು ನಮ್ಗೆ ಒಂದು ಒಳ್ಳೆ ಕಾರ್ಯಕ್ರಮನ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ನಮ್ಮ ಎಸ್ ಪಿ ಸಾಹೇಬ್ರ ಪರವಾಗಿ, ಅಡಿಷನಲ್ ಎಸ್ ಪಿ ಸಾಹೇಬ್ರ ಪರವಾಗಿ ಮತ್ತು ಡಿ ಎಸ್ ಪಿ ಸಾಹೇಬ್ರ ಪರವಾಗಿ ಮತ್ತು ನಮ್ಮ ವೃತ್ತ ಪೊಲೀಸ್ ನಿರೀಕ್ಷಕರಾಗಿ ವೃತ್ತದಲ್ಲಿ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳ ಪರವಾಗಿ ಮತ್ತು ಸಿಬ್ಬಂದಿಗಳ ಪರವಾಗಿ ನಮ್ಮ ಕ್ಷೇತ್ರದ ಎಲ್ಲ ದಲಿತ ಸಮುದಾಯದವರಿಗೆ ಅಭಿನಂದಿಸಿ ಈ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೇವೆ, ವಿರಾಮ ಮಾಡ್ತೇವೆ.